ನೋಡಿ ಅನಂತ್ ಕುಮಾರ್ ಅವರು ಸ್ವಲ್ಪ ನಲ್ಲಕ್ಕ ಅವ್ರ ಆರೋಗ್ಯ ಸರಿ ಇಲ್ಲದೇ ಇರೋದ್ರಿಂದ ಅವ್ರ ಬಗ್ಗೆ ನಾನು ಮಾತಾಡಕ್ಕೆ ಹೋಗಲ್ಲ ಯಾಕಂದ್ರೆ ಪಾಪ ಸೀಮಿತ ಏನೋ ಆಗಿರ್ಬೇಕು ಏನಾದ್ರು ಸ್ವಲ್ಪ ಮಾನಸಿಕವಾಗಿ ಏನಾಗಿದ್ದಾರೋ ಗೊತ್ತಿಲ್ಲ ಅವ್ರು ಮುಂಚಿಂದನೇ ಪಾಪ ಫೈರ್ ಬ್ಯಾಂಡ್ ಅಂತ ಗುರುತಿಸ್ಬಿಟ್ಟಾರಲ್ಲ ಅವ್ರಿಗೆ ಅವ್ರಿಗೆ ಗೊಂದಲ ಮಾಡೋದೇ ಒಂದು ಸೃಷ್ಟಿ ಮಾಡೋದೇ ಒಂದು ಗುಣ ಒಂದು ಹಾಗಾಗಿ ಒಬ್ಬ ಎಂ ಪಿ ಆಗಿ ಅವ್ರ ಬಗ್ಗೆ ಮಾತಾಡಕ್ಕೆ ನಮಗೂ ಬರುತ್ತೆ ಅವ್ನಿಗೆ ಕೆಟ್ಟದ ಬೈಯಕ್ ಬರುತ್ತೆ ಕೆಟ್ಟದ ಬೈಯಕ್ ಬೇಳೂರ್ಗೇನು ಹೇಳ್ಕೊಡ್ಬೇಕಾಗಲ್ಲ ಕೆಟ್ಟದ ಭಯಕ್ಕೆ ನಮಗೂ ಬರುತ್ತೆ ಬೇಡ ಏಕೆಂದರೆ ಅವ್ರ ಬಗ್ಗೆ ನಾನು ಹೆಚ್ಚಿಗೆ ಹೇಳೋಕ್ಕೆ ಹೋಗುದಿಲ್ಲ ಒಬ್ಬ ಎಂ ಪಿ ಆದಂಥ ವ್ಯಕ್ತಿ ಸಾಮಾನ್ಯ ಒಬ್ಬ ಮುಖ್ಯಮಂತ್ರಿಗೆ ಏನು ಅನ್ಬೇಕನ್ನೋದು ಯೋಚನೆ ಮಾಡಬೇಕು ಅಲ್ವಾ ಅದನ್ನು ಅವರು ಯೋಚನೆ ಮಾಡಿಕೊಂಡ್ರೆ ಅರ್ಥ ಆಗುತ್ತೆ ಇಂಥ ಕೆಟ್ಟ ಮನಸ್ಥಿತಿ ಇದ್ದವರು ಬಿ ಜೆ ಆದರೆ ಬಿ ಜೆ ಏನು ಹೇಳ್ತಿದ್ರು ಹಾಂ ತತ್ವ ಸಿದ್ಧಾಂತದಡಿ ಹೋದವರು ನಾವು ಎಲ್ರಿಗೂ ಗೌರವ ಕೊಡೋರು ನಾವು ಸ್ವಾಭಿಮಾನಿಗಳು ಅಂತ ಹೇಳ್ತಿದ್ರಲ್ಲ ನಿಮ್ಮ ಸ್ವಾಭಿಮಾನ ತತ್ವ ಸಿದ್ಧಾಂತ ಇವೆಲ್ಲ ಎಲ್ಲಿ ಹೋದವು ಹಾಂ ನಿಮ್ಮ ಸಂಸ್ಕೃತಿ ಎಲ್ಲೂ ಹೋಯ್ತು ಅನ್ನೋದೇ ಇಂಥ ಕೆಟ್ಟ ಬುದ್ಧಿ ಹೇಳಿಕೊಟ್ಟಿದ್ರಾ ಓದಿ ಜಿಯವರು ಆ ಹಾಗಾಗಿ ಅವ್ರ ಬಗ್ಗೆ ಮಾತಾಡೋಕ್ಕೆ ನಾನು ಏನು ಹೋಗೋದಿಲ್ಲ ಆಯ್ತಾರೆ ಮಾತಾಡೋದು ತಪ್ಪು ಅಂತ ಬೇಕಾದ್ರೆ ಹೇಳ್ತೀನಿ ಅಷ್ಟೇ ಅವರಿಗೆ ದೇವರು ಒಳ್ಳೆಯ ಗುಣ ಕೊಡಲಿ ಅವರಿಗೆ ಅಂತ ಹಾರೈಸ್ಬೋದ್ರೆ